ಎರಡು ಸೇರು.
ಸರ್ ಇವೆಲ್ಲ ಟೋಟ್ಲಿ ಎಷ್ಟದ ಸರ್ ಇವು ಡ್ರಿಂಕರ್ ಅವೆಲ್ಲನೂ?
ಇವು 18 ಅಲ್ಲ 20 ನೀರಿನವು, 20 ಇದರವು.
20 ನೀರಿನವು. ಹಾಂ, ಅಂದರೆ ಅಳತೆ ಏನು ಮಾಡಿದಿರಿ ಈಗ ಇಲ್ಲಿಂದ ಈ ಕಡೆಗೆ ಅಳತೆ
ಅಳತೆ ಏನಿಲ್ಲ, ಅಂದಾಜು
ಅಂತ ಸರ್? ಸರ್ ಅಂದರೆ ಈ ಶೆಡ್ ಮಾಡೋಕೆ ಯಾರಿಗಾದ್ರೂ ಕೊಟ್ಟಿದ್ರಾ ಏನು?
ಕೊಟ್ಟಿದ್ವಿ ಇದನ್ನ.
ಎಷ್ಟಕ್ಕೆ ಕೊಟ್ಟಿದ್ರಿ ಸರ್ ಇದನ್ನೆಲ್ಲ ಮಾಡಿಕೊಡೋಕೆ?
ಇದು ತಗಡಾಕಕ್ಕೆ ಮೇಗಳ ಆಹಾರ ಏನಾಯ್ತೋ ಅವಾಗ ಒಂದು ಸ್ವಲ್ಪ ಇಕ್ಕಟ್ಟಾದರೂ ಆಗ್ಬೋದು ಅಂತ.
ಹಾಂ ಸರ್. ಹಾಂ ಸರ್. ಹ್ಞೂ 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 ಹ್ಞೂ. ಸರ್ ಈಗ ಶೆಡ್ಡಿನ ವಿಚಾರದಾಗೆ ಹೊಸದಾಗಿ ಯಾರಾದರೂ ಹಿಂಗೆ ಕೋಳಿ ಸಾಕಾಣಿಕೆ ಮತ್ತು ಕುರಿ ಸಾಕಾಣಿಕೆ ಅಥವಾ ಹೈನುಗಾರಿಕೆ ಮಾಡ್ತಾ ಇರ್ತಾರೆ. ಅದರಲ್ಲಿ ನೀವು ಮಾಡ್ತಾ ಇರೋಂಥದ್ದು ಬಂದ್ಬಿಟ್ಟು ಕೋಳಿ ಸಾಕಾಣಿಕೆ ಮಾಡ್ತಾ ಇದ್ದೀರಿ. ಕೋಳಿ ಸಾಕಾಣಿಕೆಗೆ ಶೆಡ್ಡು ಎಷ್ಟು ಪ್ರಾಮುಖ್ಯತೆ ವಹಿಸ್ತದೆ?
ಶೆಡ್ಡೇ ಮೇನು.
ಹ್ಞೂ.
ಶೆಡ್ಡೊಂದು ಚೆನ್ನಾಗಿದ್ಬಿಟ್ರೆ ನಾವೀಗ ಎಲ್ಲಾರ ಹೋಗ್ಬೋದು.
ಹಾಂ ಸರ್. ಹ್ಞೂ
ಅದೊಂದು ನಮಗೆ ಸರಿ ಇಲ್ಲ ಅಂದರೆ ಈ ಹುಳ ಹುಪ್ಪಟೆ ಕಾಟ, ಎಲ್ಲಿ ಹೋಗೋಕ್ಕಾಗಲ್ಲ.
ಹ್ಞೂ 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 ಹ್ಞೂ
ಅದಕ್ಕೆ ನಾವು ಬಂಡವಾಳ ಮಖ ನೋಡಿದರೆ ಎಲ್ಲಿ ಹೋಗೋಕ್ಕಾಗಲ್ಲ, ಇಲ್ಲೇ ಇರ್ಬೇಕಾಗತ್ತೆ ನೋಡ್ಕೊಂತ.
ಹ್ಞೂ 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 ಹ್ಞೂ
ಈಗ ಬಂದೋಬಸ್ತ್ ಐತೆ ನನ್ನೊಂದು.
ಹ್ಞೂ
ನಾನು ಬೆಳಗ್ಗೆ ಫುಡ್ ಹಾಕಿ ಹೋದರೆ ಮತ್ತು ನಾನು ಸಾಯಂಕಾಲ ಒಂದು ನೋಡ್ತೀನಿ ಅಷ್ಟೇ, ಬಂದು ಫುಡ್ ಇರುತ್ತಿನ್ನುವ ಮತ್ತು ನಾಳೆ ಬೆಳಗ್ಗೆಗೆ ನಾನು ಬರೋದೊಳಗೆ ಅಷ್ಟು ಮುಗೀತು.
ಹ್ಞೂ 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 ಹ್ಞೂ. ಒಟ್ಟೇನು ಫುಡ್ ಹಾಕಿದ್ರಿ ಅಂದರೆ ಮುಗೀತು.
ಇದು ಬಂದೋಬಸ್ತ್ ಇರೋದ್ರಿಂದ ಇದು ಸ್ವಲ್ಪ ಅರ್ಕ ಬರ್ಕ ಇತ್ತು ಅಂದರೆ ನಾವು ನೋಡ್ಕೊಂತಲೇ ಇರ್ಬೇಕಾಗತ್ತೆ.
ಹ್ಞೂ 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 ಹ್ಞೂ. ಒಟ್ಟೇನು ಶೆಡ್ಡು ಭಾಳ ಪಾತ್ರ ವಹಿಸ್ತತಿ ಇದರಲ್ಲಿ.
ಶೆಡ್ಡು ಮೇನು.
ಹಾಂ ಸರ್.
ಬಂದೋಬಸ್ತ್ ಇದ್ದುಬಿಟ್ರೆ ನಮ್ಮ ಕೆಲಸ ನಾವು ಏನಾರು ಮಾಡ್ಕೋಬೋದು.
ಹ್ಞೂ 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 ಹ್ಞೂ
ಫುಡ್ ಹಾಕಿ ಹೋಗ್ಬಿಟ್ರೆ ಅಂದರೆ ಇದ್ರದ್ದು ಭಾರಿ ಕೆಲಸ ಎಲ್ಲ ಇದ್ರದ್ದು ಭಾಳ ಪಾಡಿದು.
ಹ್ಞೂ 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 ಹ್ಞೂ
ನಾನು ಹೆಚ್ಚು ಕಮ್ಮಿ ಒಂದು 5 ಲಕ್ಷ 6 ಲಕ್ಷ ಹಸು ಕೊಟ್ಟು ಹಸ ತಗೊಂಬಂದೆ.
ಹ್ಞೂ ಹ್ಞೂ.
ಆದರೆ ಭಾಳ ಲಾಸ್ ಆಗ್ಬಿಡ್ತು ಹಸುಗಳಾಗ, ಹೈನುಗಾರಿಕೆ.
ಯಾವುದ್ರಲ್ಲಿ? ಹೈನುಗಾರಿಕೆಗೆ. ಹಾಂ ಹಾಂ ಹಾಂ.
ಅದಕ್ಕೆ ಎಲ್ಲ ಕೊಟ್ಟು ಇವನ್ ಮಾಡಿಬಿಟ್ಟೆ.
ಏನು ಪ್ರಾಬ್ಲಮ್ ಆಯ್ತು ಸರ್ ಅದರಲ್ಲಿ?
ಅದು ಯಾಕೆ ನಾವು ನಮ್ಮ ಕಡೆ ಅವಲ್ಲ ಹೊಸ ಮಹಾರಾಷ್ಟ್ರದ ಹೊಸ ಅವು.
ಹ್ಞೂ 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 ಹ್ಞೂ.
ಅವು ಇಲ್ಲಿ ತಗೊಂಬಂದ್ಬಿಟ್ಟೆ ಹೊಂದ್ಕೊಳ್ಲಿಲ್ಲ ಅವು ಮಹಾರಾಷ್ಟ್ರ ಹಸುಗಳು.
ಮಹಾರಾಷ್ಟ್ರದ ಕಡೆ ಹೊಸ. ಹಾಂ ಹಾಂ ಹ್ಞೂ
ಅವು ನಮ್ಮ ಕಡೆ ಅಂತ ಹೇಳಿ ಕೊಟ್ಬಿಟ್ರು. ತಗೊಂಬಂದೆ ಇಲ್ಲಿ ಬಂದಮೇಲೆ ಕಾಯಿಲೆ ಆಗ್ಬಿಡ್ತಾವೆ.
ಹ್ಞೂ.
ಹೆಚ್ಚು ಕಮ್ಮಿ ಒಂದು 50-60 ಸಾವಿರ ರೂಪಾಯಿ ಕಳೆದೆ ಅವಕ್ಕೆ ಹಾಸ್ಪಿಟ್ಲಿಗೆ, ಡಾಕ್ಟ್ರಿಗೆ.
ಹಾಂ, ಹಸುಗಳಿಗೆ. ಹಾಂ.
ಆದರೂ ಅವು ಸರಿ ಹೋಗಲಿಲ್ಲ.
ಹ್ಞೂ.
ಎಲ್ಲ 15-20 ಸಾವಿರಕ್ಕೆ ಮಾರಿಬಿಟ್ಟೆ. ಲಕ್ಷ ರೂಪಾಯಿ ಒಂದೊಂದು ತಂದಿದ್ದು ನಾನು, ಒಂದೊಂದು ಲಕ್ಷ ಬರೀ 15-20 ಸಾವಿರಕ್ಕೆ ಕೊಟ್ಬಿಟ್ಟೆ.
ಒಂದೊಂದು ಲಕ್ಷಕ್ಕೆ ತಂದು ಬರೀ 15-20 ಸಾವಿರಕ್ಕೆ. ಹ್ಞೂ ಹ್ಞೂ ಹ್ಞೂ
ಅವು ಇನ್ನೂ ಇಟ್ಕೊಂಡ್ರೆ ಇನ್ನೂ ಲಾಸ್ ಆಗ್ಬಿಡೋದು ನನಗೆ.
ಹ್ಞೂ. ಅಂದರೆ ಎಷ್ಟು ಹಸು ತಂದಿದ್ರಿ ಸರ್?
ಏನಾರ ನಾನು 8 ಹಸ ತಂದಿದ್ದೆ.
8 ಹಸು ತಂದಿದ್ರಿ. ಹಾಂ.
ಇಲ್ಲಿ ಕಾರ್ನೂರು ಅಂತ ಬರುತ್ತೆ, ಕಾರಿಗ್ನೂರು, ಅಲ್ಲಿ ತಂದಿದ್ದೆ.
ಕಾರಿಗ್ನೂರು. ಹಾಂ. ಹ್ಞೂ ಹ್ಞೂ ಹ್ಞೂ
ಅವು ಮಹಾರಾಷ್ಟ್ರ, ಅವರೆಲ್ಲ ಮಾರೋದು ಮಹಾರಾಷ್ಟ್ರ ಹಸ ಅವು.
ಹ್ಞೂ ಹ್ಞೂ ಹ್ಞೂ
ಈ ಚಾಗ್ಲೆ, ಚಾವಣಿಗೆ, ಕಾರ್ನೂರು ಏನದಾರ ಅಲ್ಲಿ ಚೀಪ ಸಿಗ್ತಾವೆ ಅವರಿಗೆ.
ಹ್ಞೂ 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 ಹ್ಞೂ
ಇಲ್ಲಿ ತಂದು 80, 90 ಲಕ್ಷ, ಲಕ್ಷದ 20 ಹಿಂಗೆ ಮಾರ್ತಾರೆ ನಿಮಗೆ.
ಹ್ಮ್ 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 ಹ್ಮ್
ಅವ್ರಿಗೆ ಹೆಚ್ಚು ಕಮ್ಮಿ ಒಂದು 30-35 ಸಾವಿರಕ್ಕೆ ಸಿಗ್ತಾವೆ ಅವ್ರಿಗೆ.
ಓ.
ಅವ್ನು ತಂದು ಇಲ್ಲಿ ಹಾಕಿ ಅವ್ರು ನಮ್ಮ ಕಡೆಗೆ ಒಂದಲ್ಲ ಅವು ಏನು ಮಾಡ್ರವ.
ಹ್ಮ್
ನಮ್ಮ ಕಡೆ ಹಸ ಆದ್ರೆ ಮಾತ್ರ ನಮಗೆ ಹೊಂದುತ್ತವೆ.
ಹ್ಮ್ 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 ಹ್ಮ್.
ನೋಡಕ್ಕೆ ಚೆನ್ನಾಗಿರ್ತಾವೆ ಅವು, ಒಂದಲ್ಲ ನಿಮಗೆ. ಹಂಗಾಗಿ ಭಾಳ ಸೆಟ್ ಆಗಲ್ಲ ಅವು.
ಅಂದ್ರೆ ಈ ನಮ್ಮ ವಾತಾವರಣಕ್ಕೆ ಸೆಟ್ ಆಗಲ್ಲ ಅವು. ಹಾಂ ಹಾಂ ಹಾಂ.
ಅವು ನಮ್ಮ ಫುಡ್ಡೇ ತಿನ್ನಲ್ಲ ಅವು.
ಹಾಂ ಸರ್.
ಅವು ಅವ್ರೇನು ಹಾಕಿರ್ತಾರೋ ನಮಗೆ ಗೊತ್ತಿಲ್ಲ ಅದು.
ಹ್ಮ್ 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 ಹ್ಮ್
ನಮ್ಮ ಕಡೆ ಫುಡ್ಡೇ ಮುಟ್ಟಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಫುಡ್ಡ ಅದನ್ನ ತಿನ್ನಂಗೆ ಮಾಡೋತ್ತಿಗೆ ಒಂದು ತಿಂಗಳಾತು ರೂಢಿ ಮಾಡೋತ್ತಿಗೆ ನಮ್ಮ ಫುಡ್ಡ.
ಹ್ಮ್ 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 ಹ್ಮ್
ಆದರೂ ಅವು ಏಗ್ರ ಆಗಲಿಲ್ಲ, ಎಲ್ಲ ಕೋತ್ ನಡಿ ಅಂದ್ಬಿಟ್ರು.
ಹ್ಮ್ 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 ಹ್ಮ್.
ಹಂಗಾಗಿ ಭಾಳ ಏಟು
ಹೋಗಿ ಅದು ಹೈನುಗಾರಿಕೆ ಮಾಡಿ ಕೈ ಸುಟ್ಕೊಂಡು ನೀವು ಇದಕ್ಕೆ ಬಂದಿದ್ದೀರಿ ಹಂಗಾರೆ.
ಕೈ ಸುಟ್ಕೊಂಡು ಇದಕ್ಕೆ
ಹ್ಮ್ ಹ್ಮ್. ಬಟ್ ಅದಕ್ಕೂ ಇದಕ್ಕೂ ಸ್ವಲ್ಪ ಏನಾದರೂ ಡಿಫ್ರೆನ್ಸ್ ಅನ್ಸಿದ್ಯಾ ನಿಮಗೆ?
ಅನಿಸಿದೆ, ಡಿಫ್ರೆನ್ಸ್ ಅನಿಸಿದೆ.
ಕೆಲಸದಲ್ಲಾಯ್ತು, ಇನ್ನೊಂದ್ರಾಗಾಯ್ತು. ಹ್ಮ್
ಯಾಕಂದರೆ ಅದು ಭಾರಿ ಮೈ ನೋವು, ಭಾರಿ ಮೈ ನೋವು ಅಂದರೆ ಹಗಲಂದಗಲ ಎಲ್ಲಿ ಹೋಗೋಕ್ಕಾಗೋದಿಲ್ಲ, ಅಷ್ಟು ಮೈ ನೋವು ಇತ್ತು ಅದ್ರಾಗೆ.
ಹ್ಮ್ ಹ್ಮ್ ಹ್ಮ್
ಇದು ಅಂದರೆ ಯಾವ ಕೆಲಸನೇ ಇಲ್ಲ ಬಿಡು ಇದ್ರಾಗ.
ಹ್ಮ್.
ಇಂಪಟ್ಟು ಒಂದು ಫುಡ್ ಹಾಕಿ ಹೋದರೆ ಮುಗೀತು.
ಹಾಂ. ಹ್ಮ್ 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 ಹ್ಮ್
ಮತ್ತು ನಾಳೆ ಬೆಳಗ್ಗೆಗೆ ಅಂದರೆ ಇವು ಈಗ ಒಂದು ಟೈಮ್ ಹಾಕ್ತಾಯಿದೀವಿ, ಇನ್ನೊಂದು 15 ದಿವಸ ಹೋದ್ಮೇಲೆ ಬೆಳಗ್ಗೆ ಸಾಯಂಕಾಲ ಎರಡು ಟೈಮ್ ಹಾಕ್ಬೇಕಾಗತ್ತೆ.
ಹ್ಮ್ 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 ಹ್ಮ್.
ಅಷ್ಟೊತ್ತಿಗೆ ದಪ್ಪ ಆಕ್ಕವ, ಅವ ಭಾಳ ಆಕತ್ತೆ, ಅವ ಮಾಡ್ಬೇಕಾಗತ್ತೆ.
ಅಂದರೆ ಎರಡು ಟೈಮ್ ಫುಡ್ ಮಾಡೋಕು. ಹ್ಮ್ ಹ್ಮ್ ಹ್ಮ್. ಒಟ್ಟು
ಅದೇ ಬೆಳಗ್ಗೆ 1 ಗಂಟೆ, ಸಾಯಂಕಾಲ 1 ಗಂಟೆ ಅಷ್ಟೇ, 2 ಗಂಟೆ ಕೆಲಸ.
ಹ್ಮ್ ಹ್ಮ್ ಹ್ಮ್. ಒಟ್ಟೇನು ಕೋಳಿ ಸಾಕಾಣಿಕೆ ಒಂದು ಲೆಕ್ಕದಲ್ಲಿ ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು.
ಆರಾಮ್
ಬೇರೆ ಏನೇ ಕೆಲಸಗಳು ಹೊರಗಡೆ ನಮ್ಮವಿದ್ರೂ ಅವನ್ನ ಮಾಡ್ಕೊಂತ ಇದನ್ನು ಮಾಡ್ಬೋದು.
ಮಾಡ್ಬೋದು ಮಾಡ್ಬೋದು ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ನೀವು ಹೊಲ್ದ ಮನೆ ಕೆಲಸ ಏನಾರ ಮಾಡ್ಬೋದು.
ಹ್ಮ್ ಹ್ಮ್.
ಇದು ಇದು ಇದ್ದರೆ ಅದೇ ಹಸುಗಳು ಅಂದರೆ ಆಗಲ್ಲ, ನಾವು ಬಿಟ್ಟು ಹೋಗೋಕ್ಕೆ ಆಗಲ್ಲ.
ಆಗಲ್ಲ. ಹ್ಮ್. ಅದ್ರ ಮೇಲೆ ಪೂರ್ತಿ ಡಿಪೆಂಡ್ ಆಗಿ ನಿಂದಿರ್ಬೇಕು.
ಹ್ಞೂ,
ಹೌದು.
ಅದು ಭಾರಿ ಮೈ ನೋವು ಬಿಡು ಹಸಿಂದು.
ಹಾಂ ಸರ್. ಸರ್, ಈಗ ಹೊಸದಾಗಿ ಯಾರಾದರೂ ಕೋಳಿ ಸಾಕಾಣಿಕೆ ಮಾಡೋ ಅಂಥವ್ರಿಗೆ ನಿಮ್ಮ ಒಂದು ಹೊಸ ಅನುಭವದ ರೀತಿಯಲ್ಲಿ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ಅವರಿಗೆ?
ಹಾಂ, ನಾವು ಚೆನ್ನಾಗಿ ಅಂದರೆ ಶೆಡ್ಡಿಗೆ ತಕ್ಕಾಗ ಮರಿ ಬಿಟ್ಕೋಬೇಕು.
ಹ್ಮ್ ಹ್ಮ್
ದಪ್ಪ ಬಿಟ್ಕೊಂಡು ಸುಮ್ಮನೆ ಅವು ಏಗ್ರಾಗಲಿಲ್ಲ ಏಗ್ರಾಗಲಿಲ್ಲ ಅನ್ನೋದ್ಕಿಂತ ನಾವು ಶೆಡ್ ಎಷ್ಟು ನಾನು ಅವ್ರ ಕೈ ಕೆಪಾಸಿಟಿ ಅದು ಶೆಡ್ ಮಾಡಿರ್ತಾರೆ ಅವ್ರ ಕೆಪಾಸಿಟಿ ಮೇಲೆ
ಹ್ಮ್ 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 ಹ್ಮ್. ಹಾಂ ಸರ್.
ಅದಕ್ಕೆ ತಕ್ಕ ಮರಿ ಸುಮ್ಮನೆ ಹಾಸಿಗೆ ಅರ್ಧ ಬಿಟ್ಕೊಂಡು ಅವು ದಪ್ಪ ಆಗಲಿಲ್ಲ ಆಮೇಲೆ ಕಡ್ದಾಡಿ ಸಾಯೋದು ಹಿಂಗೆ ಮಾಡ್ಕ್ಯಬಂದರೆ ಸುಮ್ಮನೆ ಲಾಸ್ ಅಷ್ಟೇ.
ಹ್ಮ್ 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 ಹ್ಮ್.
ಈಗ ಮರಿಗೂ ಬಂಡವಾಳ ಹಾಕಿರ್ತೀವಿ, ಆಮೇಲೆ ಒಂದು 6 ತಿಂಗಳು ಫುಡ್ಡು ತಿಂದಿರ್ತವೆ, ಸತ್ತೋಗ್ಬಿಟ್ರೆ ಎಷ್ಟು ನಷ್ಟ ಹೇಳು.
ಹೌದು. ಹ್ಮ್. ಹೌದು.
ಅದೇ ಮೇನು.
ಹ್ಮ್ ಹ್ಮ್. ಮೇನ್ ಏನು
ಶೆಡ್ಡಿಗೆ ತಕ್ಕನಾಗ ನಾವು ಮರಿ ಬಿಟ್ಕೋಬೇಕು.
ನಾವೆಷ್ಟು ನಮ್ಮ ಶೆಡ್ಡಿನ ಅಳತೆ ಎಷ್ಟಾಯ್ತೋ ಅದ್ರ ಪ್ರಕಾರನೇ ನಾವು ಸಾಕ್ಕೋಬೇಕು ಅಂತ.
ಹಾಂ ಹಾಂ ಹಾಂ. ಈಗ ನಾವೇ ಆಗಲಿ ಒಂದು 100 ಜನದಾಗಿದ್ದರೆ ಎಷ್ಟು ಸತಿ ಹೊರಕ್ಕೆ ಬಂದೆವು ಬೈಲಕ್ಕೆ ಏನಂಗೆ ಆಕತ್ತೆ.
ಹ್ಮ್ ಹ್ಮ್. ಹೌದು ಹೌದು.
ಅದೇ ಈ ಫ್ರೀಯಾಗಿ ಅಡ್ಡಾಡ್ತಿರ್ತೀವಿ, ಈಗ ಏನು ಅನ್ಸಲ್ಲ ನಮಗೆ.
ಹ್ಮ್
ಅದೇ ಒಂದು 100 ಜನದಾಗ ಸಿಕ್ಕೊಂಬಿಟ್ರೆ ನಾವು ಆ ಗಾಳಿ ಕುಡಿಯೋ ಕಾಲ ಎಷ್ಟು ಸತಿ ಹೊರಕ್ಕೆ ಹೋದೆವು ನಂಗೆ.
ಹ್ಮ್.
ಈಗ ಅಲ್ಲಿ ಮಾಡಿದಾರಲ್ಲ ಹಂಗೆ ನೋಡು ಆಗಿರೋದು.
ಹೌದು. ಹ್ಮ್ ಹ್ಮ್ ಹ್ಮ್
ಪಾಪ 1000 ಕೋಳಿಯಾಗಿದ್ರವು ಇನ್ನೂ ಭಾಳ ಚೆನ್ನಾಗಿ ಬರೋವು ಮರಿ ಅವು, ಭಾರಿ ಚೆನ್ನಾಗಿ ಬರೋವು ಅವರು.
ಹ್ಞೂ ಹೌದು ಹೌದು. ಹ್ಞೂ
ಅದಕ್ಕೆ ಈಗ ಇನ್ನೂ ನೆಕ್ಸ್ಟು ಬೇರೆ ಮಾಡ್ತಾರೆ ಶೆಡ್.
ಹಾಂ ಸರ್. ಅಂದರೆ ನಿಮ್ಮದು ಸರ್ ಕೋಳಿ ಸಾಕಾಣಿಕೆ ಭಾಳ ತುಂಬ ಚೆನ್ನಾಗಿದೆ ಸರ್. ಅಷ್ಟೇ ಅಚ್ಚುಕಟ್ಟಾಗಿದೆ, ಅಷ್ಟೇ ನೀಟಾಗೇ ಇದೆ.
ಹ್ಞೂ
ಆಮೇಲೆ ಮೇಲಾಗಿ ನಾವು ಶೆಡ್ಡು ಶೆಡ್ನು ಸಹಿತ ಒಂದು ಭಾಳ ವ್ಯವಸ್ಥಿತವಾಗಿ ಮಾಡ್ಕೊಂಡಿದ್ದೀರಿ. ಕರೆಂಟಿನ ವ್ಯವಸ್ಥೆ.
ಎಲ್ಲ ಸಿಸ್ಟಮ್ ಕರೆಂಟಿಂದು, ಕರೆಂಟಿಗೆ 40,000 ರೂಪಾಯಿ ಖರ್ಚು ಮಾಡೀನಿ ನಾನು
ಹೌದು. ಹ್ಞೂ ಹ್ಞೂ ಬರೀ ಕರೆಂಟಿನ ಸಿಸ್ಟಮ್.
ಕರೆಂಟಿಗೆ.
ಹಾಂ ಸರ್.
ಅದು ಯೂಸ್ ಇಲ್ಲ ಆದರೂ ಮಾಡೀನಿ ನಾನು.
ಹ್ಞೂ ಹ್ಞೂ
ಹಗಲಗಲ ಮಾಡೋದಲ್ಲ ಇದು ಅಂತಂದು ಒಂದು ಪಟ್ಟು ಎಲ್ಲದು ನೀರಿಂದು ಗೀರಿಂದು ಎಲ್ಲ ಮಾಡಿ ನಡಿ ಅಂದ್ಬಿಟ್ಟು.
ಹ್ಞೂ ಹಾಂ ಸರ್. ಯಾವ್ದು ಸರ್?
ಇವಕ್ಕೆ ಅಕ್ಕಿ ಭಾಳ ಇಷ್ಟ, ಅಕ್ಕಿ ಡೈಲಿ ಒಂದು 2 ಸೇರು.
ಅಕ್ಕಿ. ಹ್ಞೂ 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 ಸರ್ ಇವೆಲ್ಲ ಟೋಟ್ಲಿ ಎಷ್ಟದ ಸರ್ ಇವು ಡ್ರಿಂಕರ್ ಅವೆಲ್ಲನೂ?
ಇವು 18 ಅಲ್ಲ 20 ನೀರಿನವು, ಹಾಂ 20 ಇದರವು.
20 ನೀರಿನವು. ಹಾಂ, ಅಂದರೆ ಅಳತೆ ಏನು ಮಾಡಿದಿರಿ ಈಗ ಇಲ್ಲಿಂದ ಈ ಕಡೆಗೆ ಅಳತೆ?
ಅಳತೆ ಏನಿಲ್ಲ, ಅಂದಾಜು.
ಅಂದಾಜೆ.
ಹಾಂ
ಹಾಂ ಹಾಂ. ಓ, ಮ್ಯಾಲ್ಗಡೆ ಆಂಗ್ಲರ್ ಲೆಕ್ಕಕ್ಕೆ.
ಹಾಂ
ಹ್ಞೂ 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 ಹ್ಞೂ. ಈಗ ಸದ್ಯ ಒನ್ ಟೈಮ್ ಫುಡ್ ಹಾಕ್ತಾ ಇದೀರಿ.
ಹ್ಞೂ ಒನ್ ಟೈಮ್ ಹಾಕ್ತಾಯಿದ್ದೀವಿ.
ಎಷ್ಟು ತಿಂಗಳದ ಮರಿ ಅಂದ್ರಿ ಇದು?
ಇದು ಈಗ 1.5 ತಿಂಗಳು ಅಂದ್ರೆ ನನ್ನ ತಗ ಬಂದಮೇಲೆ 15 ದಿವಸ.
ಹಾಂ, ಅವ್ರ ಹತ್ರ ಒಂದು ತಿಂಗಳು 15 ದಿವಸ.
ಹಾಂ
ಹ್ಞೂ ಹ್ಞೂ ಹ್ಞೂ.
ಅದು 1ನೇ ತಾರೀಕು ಬಂದದ್ದು.
ಹಾಂ ಸರ್. ಸರ್ ಅಂದರೆ ಈ ಶೆಡ್ ಮಾಡೋಕೆ ಯಾರಿಗಾದ್ರೂ ಕೊಟ್ಟಿದ್ರಾ ಏನು?
ಇವತ್ತು ಕೊಟ್ಟಿದ್ವಿ ಇದನ್ನ.
ಎಷ್ಟಕ್ಕೆ ಕೊಟ್ಟಿದ್ರಿ ಸರ್ ಇದನ್ನೆಲ್ಲ ಮಾಡಿ ಕೊಡೋಕೆ?
ಇದು ತಗಡಾಕಕ್ಕೆ ಮೇಗಳದ ಆಹಾರ ಏನಾಯ್ತೋ ಇದನ್ನ 2 ಲಕ್ಷ ಕೊಟ್ಟಿದ್ವಿ ಹೊಳಲ್ಕೆರೆಯವರಿಗೆ.
ಹಾಂ ಸರ್. ಹಾಂ ಸರ್. ಹ್ಞೂ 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 ಹ್ಞೂ. ಹಾಂ ಸರ್. ಹೊಳಲ್ಕೆರೆ ಅವರೇ ಬಂದು ಎಲ್ಲ ರೆಡಿ ಮಾಡಿ ಕೊಟ್ಟರು.
ಅಲ್ಲ ಅವರೇ ತಗೊಂಬಂದು ಅವರೇ ಹಾಕಿ ರೆಡಿ ಮಾಡಿದ್ರು.
ಹಾಂ ಸರ್.
ಈ ಕಡೆ ಜಲ್ಡಿದೇನಾಯ್ತೋ ಇದನ್ನ ನಾನು ಇಲ್ಲಿ ನಾನೇ ತಗೊಂಬಂದು ದೂರದಾಗೆ ಈ ಜಲ್ಡಿಯ ಇಲ್ಲಿ ಒಬ್ಬಂತ ಮಾಡಿಸಿದ್ದು.
ಹಾಂ ಸರ್. ಹಾಂ ಸರ್. ಹ್ಞೂ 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 ಹ್ಞೂ. ಅಂದರೆ ನೀವು ಹೇಳಿದ್ರಲ್ಲ ಆಂಗ್ಲರ್ ಇದನ್ನ ಇಡಕ್ಕಂದ್ರಲ್ಲ.
ಹಾಂ ಇದು ಡಬ್ಬೆ ಹಾಕಕ್ಕೆ.
ಹಾಂ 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 ಹಾಂ. ನೀವು ಮೇಲ್ಗಡೆ ಕುಂತ್ರೆ ಇನ್ನೂ ಒಂದು ಸ್ವಲ್ಪ ಸ್ಪೇಸ್ ಉಳಿತೈತೆ.
ಹ್ಞೂ ಇನ್ನೂ ಬಯಲು ಸಿಗುತ್ತೆ ಅವಕ್ಕೆ ಜಾಗ, ಅವಾಗ ಫ್ರೀ ಆಗತ್ತೆ ತಿನ್ನುವ.
ಹ್ಞೂ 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 ಹ್ಞೂ. ಹಾಂ ಸರ್. ಹ್ಞೂ ಹ್ಞೂ ಹ್ಞೂ.
ಯಾಕಂದರೆ ಈಗ ದಪ್ಪ ಹಾಕವಲ್ಲ, ಅವಾಗ ಒಂದು ಸ್ವಲ್ಪ ಇಕ್ಕಟ್ಟಾದರೂ ಆಗ್ಬೋದು ಅಂತ.
ಹಾಂ ಸರ್. ಹ್ಞೂ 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 ಹ್ಞೂ. ಸರ್ ಇದಕ್ಕೇನಾದರೂ ಲೋನು ಏನಾದರೂ ಮಾಡಿಸಿದ್ರೆ?
ಇನ್ನೂ ಲೋನ್ ಮಾಡಿಸಿಲ್ಲ ಸರ್, ಮಾಡಿಸ್ಬೇಕಂತ ಅದೀವಿ.
ಹ್ಞೂ ಹ್ಞೂ ಹ್ಞೂ.
ನೋಡಿ 45 35.
ಅಳತೆ ಏನಂದ್ರಿ ಸರ್ ಇದು? 45 35.
ಹಾಂ
ಹ್ಞೂ ಹ್ಞೂ ಹ್ಞೂ. ಹಾಂ ಸರ್.
ಈ ರೆಡಿ ಕಂಪೌಂಡಿಗೆ 60,000 ಆಯಿತು.
ಹ್ಞೂ. ಹಾಂ ಸರ್. ಓ, ಇದು ಎರಡು ಡೋರ್ ಇದೆಯಲ್ಲ ಆ ಕಡೆದು?
ಅದು ಮೊಟ್ಟೆ ಕೋಳಿ ಮಾಡೋಣ ಅಂತ ಮಾಡಿದ್ವಿ ಅದ್ರಾಗೆ.
ಹಾಂ, ಅದರಲ್ಲಿ ಮೊಟ್ಟೆ ಕೋಳಿದು.
ಹಾಂ 100.
ಹಾಂ ಸರ್. ಹಾಂ ಸರ್.
ಹಾಂ ನೋಡ್ಬೋದು.
ಹಾಂ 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 ಸರ್. ಮೊಟ್ಟೆ ಕೋಳಿ ಸಾಕಿದಿರಿ ಈಗಲೇ?
ಇಲ್ಲ ಇಲ್ಲ, ಅಲ್ಲೇ ತರಬೇಕು ಅಂತ.
ಹ್ಞೂ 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 ಹ್ಞೂ.
100 ಇಲ್ಲಿ ಇನ್ನೊಬ್ಬರು ಮಾಡ್ತಾಯಿದಾರೆ.
ಹಿಂಗಿಂಗೆ ಇದು ಹಿಂಗಿಂಗೆ ಉದ್ದ ಎಷ್ಟು ಸರ್?
45.
45.
ಹ್ಞೂ ಹಾಂ
ಹಿಂಗಿಂಗೆ 35. 45 35.
ಹಾಂ ಇಲ್ಲಿ
ಶೆಡ್ ಭಾಳ ವ್ಯವಸ್ಥಿತವಾಗಿ ಐತೆ ನೋಡಿ ಸರ್ ಇದು.
ನಮ್ಮ ಜೊತೆ ಹುಡುಗನೇ ಮಾಡ್ತದಾನೆ.
ಹ್ಞೂ
ಅವನಿಗೆ ಮರಿ ಆರ್ಡ್ರ್ ಮಾಡ್ತೀವಲ್ಲ ಅವಾಗ ಮಾಡೋಣ ಅಂತ ಸುಮ್ಮನೆ.
ಹ್ಞೂ ಹ್ಞೂ. ಓಕೆ, thank you sir. ಇಷ್ಟೋ ತನಕ ಒಂದು ಒಳ್ಳೆ ಮಾಹಿತಿ ಕೊಟ್ಟರೆ.
Thank you.
Thank you sir.